ಗೋಣಿಕೊಪ್ಪಲಿನ ಸ್ಪೈಸ್ ರ್ಯಾಕ್ ಸಭಾಂಗಣದಲ್ಲಿ ಚಿರಿಯಪಂಡ ಕುಟುಂಬಸ್ಥರು ಪೊನ್ನಂಪೇಟೆ ಕೆಪಿಎಸ್ ಶಾಲಾ ಮೈದಾನದಲ್ಲಿ ಅಕ್ಟೋಬರ್ 2ರಿಂದ 5ರವರೆಗೆ ಆಯೋಜಿಸಲಾಗಿರುವ ಚಿರಿಯಪಂಡ ಕಪ್ ಕೊಡವ ಕೌಟುಂಬಿಕ ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾವಳಿಯ ಲಾಂಛನವನ್ನು ಕುಟುಂಬದ ಹಿರಿಯರಾದ ಚಿರಿಯಪಂಡ ಸುಬ್ಬಯ್ಯ ಅವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷ ಚಿರಿಯಪಂಡ ಉಮೇಶ್ ಉತ್ತಪ್ಪ ಅವರು ಅನಾವರಣಗೊಳಿಸಿ ಬಳಿಕ ಮಾತನಾಡಿದ ಅವರು, ಪುರುಷರಿಗೆ ವಾಲಿಬಾಲ್ ಮತ್ತು ಮಹಿಳೆಯರಿಗೆ ಥ್ರೋಬಾಲ್ ಪಂದ್ಯಾಟವನ್ನು ಆಯೋಜಿಸಿದ್ದು, ಕ್ರೀಡಾಕೂಟದ ಲಾಂಛನವನ್ನು ಇಂದು ಬಿಡುಗಡೆ ಮಾಡಲಾಗಿದೆ. ಕುಟುಂಬದ ಪುರುಷರೊಂದಿಗೆ ಮಹಿಳೆಯರನ್ನ ಆಡಳಿತ ಮಂಡಳಿಯಲ್ಲಿ ಸೇರಿಸಿಕೊಂಡಿದ್ದು, ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಲು ಕುಟುಂಬಸ್ಥರು ಅಗತ್ಯ ಸಹಕಾರ ನೀಡಿದ್ದು, ಎಲ್ಲರೂ ಸೇರಿ ಮಾದರಿಯಾಗುವಂತೆ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕೆಂದರು.
ಇಂದತ್ರ ಕಾರ್ಯಕ್ರಮ, ಇನ್ನಿ ಬಪ್ಪಂತ ಕಾರ್ಯಕ್ರಮ ಅಕ್ಟೋಬರ್ 2ಂಜಿ 5ಂಗೆ ತನಕ ನಡಪಂತ ವಾಲಿಬಾಲ್ ಥ್ರೋಬಾಲ್ ಟೂರ್ನಮೆಂಟ್ ನಂಗಡ ಚಿರಿಯಪಂಡ ಒಕ್ಕಡ ಕಾರಣ ಕೈಂಜಿ ಡೊನೇಷನ್ ಕಲೆಕ್ಟ್ ಮಾಡಿತ್ತು. ನಂಗಡೆ ಸ್ಪಾನ್ಸರ್ ಮಾಡೋಣಕ್ಕೆ ನಂಗೆಲ್ಲ ತೀರ್ಮಾನ ಎಡ್ತಂಡನಕ್ಕೆ ನಂಗೆ ಕಾರ್ಬಾರ್ ಮಾಡಿ ಉಂಡೆ. ಅದೇ ತರತೆ ನಂಗಡ ಓನ್ ಆಯ್ತು ಚಿರಿಯಪಂಡ ಒಕ್ಕ ಈ ಕೊಡಗುಲು ಏಳಿ ಎಡ್ಕಡು ಎಡ್ತಿದ್ದೆ ಮಿನ್ನತ್ತು ಬಾರೆ ಬಾರೆ ತರತೆ. ಮತ್ತೆ ಈ ಸ್ಪೋರ್ಟ್ಸ್ ನಂಗೆ ಎಡ್ತಿದ್ದಿಂತಲೇ ಈ ಕುರಿ ಇಗ್ಗುತ್ತಪ್ಪ ಕಾವೇರಮ್ಮೆ ನಂಗಡ ಒಕ್ಕಡ ಎಲ್ಲರಿಗೂ ನಲ್ಲದು ಮಾಡಿತ್ತೆ ಮೋಳು ಕೇರ್ಚಿರೋಣ ನಾನು ಇಗ್ಗುತ್ತಪ್ಪ ಕಾವೇರಮ್ಮಲ್ಲಿ ಬೋಡಿಯಡು. ಅಂದನೆ ನಂಗಡ ವಾಲಿಬಾಲ್ಗೆ ನಂಗ ಈ ಕಾಲತ್ರ ಪ್ರೈಸ್ ಮನಿನ ಡಿಕ್ಲೇರ್ ಮಾಡೋ, ನಾಲು ಪ್ರೈಸ್ ಕೊಡ್ಬೇಕು ತೀರ್ಮಾನ ಮಾಡಿತ್ತೆ. ಪಿನ್ನೆ ಎತ್ತನಿ? 50, 40, 20, 10. ಸರಿಯಾ? ಅಂದನೆ ಥ್ರೋಬಾಲ್ಗೆ 40, 30, 20, 10, 1000. 40,000, 30,000, 20,000, 10,000. ಇಚ್ಚಕ್ಕೆ ಪ್ರೈಸ್ ಮನಿ. ಪಿನ್ನೆ ಬಾಕಿ ಉಳ್ಳ ಟ್ರೋಫಿ ಗಿಫಿ ಎಲ್ಲ ಹಂಗೆ ದಾರ ನಲ್ಲ ಕಳಿತಾರ, ದಾರ ಫಸ್ಟ್ ಟೀಮ್ ಆಯ್ಕೆಲ್ಲ ಟ್ರೋಫಿ ಉಂಟು, ಅದರ ಪಯ್ಯ ವ್ಯವಹಾರ ತಪ್ಪ. ಅಂದನೆ ನಂಗ ಡೇಟ್ನ 15/7/25ಗೆ ತನಕ ಮಿನ್ನೆಗೆ ಬೆಚ್ಚಿತ್ತು, ಇನ್ನೊರು 10 ದಿವಸ ಜಾಸ್ತಿ ಬೆಚ್ಚಿತ್ತು. 5 ದಿವಸ. ಅಂದನೆ ನಂಗಡ ಚಿರಿಯಪಂಡ ಒಕ್ಕಡ ಪುತ್ತಮ್ಮನೆ ವಿದ್ಯಾ ಜಗದೀಶ್ ಅನ್ನೋ ಚಿರಿಯಪಂಡ ಒಕ್ಕಕ್ಕೆ ஒரு ಪಾಟು ಎಳ್ದಿತ್ತು. ಐಂಗಳೇ ರಚನೆ ಮಾಡಿತ್ತು, ಐಂಗಳೇ ಪಾಡಿತ್ತು. ಐಂಗಕ್ಕೂ ನಂಗಡ ಚಿರಿಯಪಂಡ ಒಕ್ಕಡ ಪರವಾಯ್ತು ಧನ್ಯವಾದ ಅರ್ಪಿಸಿಟ್ಟು ನಿಂಗ ತನು ಮನ ಧನ ಸಹಾಯ ಪೂರ್ತಿ ಗ್ರೌಂಡ್ ಗಿರೌಂಡ್ ಎಲ್ಲ ನಿಂಗಳೇ ಕಾಂಕೊಡು ಓಡಿಕಲ್ಚಂಡು ಟೂರ್ನಮೆಂಟ್ನ ಚಾಯ್ತು ನಡೆಸಿದಾರ ನೋಡಿಂಡು ನಿಂಗಳೆಲ್ಲ ಬೈಂದಂಡು ನಾನು ನನ್ನ ತಕ್ಕ ನಿಪ್ಚಡಿ.
ಧನ್ಯವಾದ.
ಕ್ರೀಡಾಕೂಟದ ಕಾರ್ಯದರ್ಶಿ ರಾಜ ನಂಜಪ್ಪ ಮಾತನಾಡಿ, ದಾನಿಗಳ ಸಹಾಯ ಹಸ್ತವಿಲ್ಲದೆ ಕುಟುಂಬಸ್ಥರೆಲ್ಲ ಒಗ್ಗೂಡಿ ಕ್ರೀಡಾಕೂಟವನ್ನು ನಡೆಸುವಂತೆ ತೀರ್ಮಾನಿಸಿ ಆಯೋಜಿಸಲಾಗಿದೆ. ಪುರುಷರ ವಾಲಿಬಾಲ್ ಪಂದ್ಯಾವಳಿಯ ಪ್ರಥಮ ಬಹುಮಾನವಾಗಿ 50,000 ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನ 40,000 ಮತ್ತು ಟ್ರೋಫಿ, ತೃತೀಯ ಬಹುಮಾನ 20,000 ಮತ್ತು ನಾಲ್ಕನೇ ಸ್ಥಾನ ಪಡೆದ ತಂಡಕ್ಕೆ 10,000 ಹಾಗೂ ಮಹಿಳೆಯರ ಥ್ರೋಬಾಲ್ ಪಂದ್ಯಾಟದಲ್ಲಿ ಪ್ರಥಮ ಬಹುಮಾನ 40,000, ದ್ವಿತೀಯ ಬಹುಮಾನ 30,000 ಹಾಗೂ ತೃತೀಯ ಬಹುಮಾನ 20,000, ನಾಲ್ಕನೇ ಬಹುಮಾನವಾಗಿ 10,000 ನೀಡಲಾಗುವುದೆಂದರು. ಅಲ್ಲದೆ ಕ್ರೀಡಾಕೂಟಕ್ಕೆ ಹೆಸರು ನೋಂದಾಯಿಸಿಕೊಳ್ಳಲು 5 ದಿನ ಹೆಚ್ಚಾಗಿ ಕಾಲಾವಕಾಶ ನೀಡಲಾಗಿದೆ ಎಂದರು. ಕ್ರೀಡಾಕೂಟ ಯಶಸ್ವಿಯಾಗಿ ಚಿರಿಯಪಂಡ ಮನೆತನದ ಹೆಸರು ಕ್ರೀಡೆಯಲ್ಲಿ ಹೆಸರುವಾಸಿಯಾಗಲಿ ಅಂತ ಶುಭ ಹಾರೈಸಿದರು.
ವಾಲಿಬಾಲು ಇನ್ನು ಪೊಣ್ಣಕ್ಳುக்கு ಥ್ರೋಬಾಲ್ ದಂಡು ಟೂರ್ನಮೆಂಟನ್ನ ಆಯೋಜನೆ ಮಾಡಿನುಂಡು. ಅದಂಗೆ ಇಂದು ತಂಗೆಲ್ಲ ಕೂಡಿತುಡಿರ. ಇಂದത്തെ ದಿವಸ ಲೋಗೋ ನಂಗೆ ಇಂದ ರಿಲೀಸ್ ಮಾಡಿನುಂಡು. ನಂಗಡ ಒಕ್ಕತ್ರ ಪಿರಿಯವನಾಯ್ತು ಸುಬ್ಬಯ್ಯ, ಅಯ್ಯಂಗ ಇಲ್ಲಿಲ್ಲ, ಬ್ಯಾಂಗ್ಳೂರುಂಡು. ಅಯ್ಯಂಗಡ ಅಯ್ಯಂಗಿಲ್ಲ ತಗೊಂಡು ಅಯ್ಯಂಗಡ ಸ್ಥಾನತನ ನೆಕ್ಸ್ಟ್ ಇಲ್ಲಿ ಕಾಂಬ ಮಟ್ಟಿಗೆ ನಾನೇ ಕಾಂಬ ಪೆರಿಯವ. ಆಯ್ತಾ, ನಾನು ಅದನ್ನು ತುಂಬಿ ಐತು ಕಾರ್ಯಾಧ್ಯಕ್ಷರ ಅನ್ನೋದು ನೀನು ಕೇಟದ ಮೇಲೆ ನಾನು ಇಲ್ಲಿ ಅಂತ ಹೇಳ್ತೀಯ. ಇನ್ನದ ಮೀಟಿಂಗನ್ನು ಅಂದನೆ ಕಾರ್ಯದರ್ಶಿ ಆಯ್ತು ನಂಗಡ ಚಿರಿಯಪ್ಪಣ್ಣ ದೇವಯ್ಯ, ಟೂರ್ನಮೆಂಟ್ ಅಧ್ಯಕ್ಷರಾಯ್ತು ರಾಕೇಶ್ ಬೋಯೆ, ಟೂರ್ನಮೆಂಟ್ ಉಪಾಧ್ಯಕ್ಷ ರಾಜಾ ನಂಜಪ್ಪ, CH Changappa, ಕಾರ್ಯದರ್ಶಿ ಆಯ್ತು ಪವನ್ ಬಿದ್ದಪ್ಪ. ಅಂದನೆ ಮೊಮ್ಮಕ್ಕಳ ವತಿಯಿಂಜಿ ನಂಗ ದಂಡು ಮೊಮ್ಮಕ್ಕಳ ಸಹ ಇಲ್ಲಿ ಕೂಟಿ ಎಣಿತು. ನಿಂಗಡೆಲ್ಲ ಒಕ್ಕಡ ಸಹಾಯ ಸಹಕಾರ ತುಂಬ ಇಕ್ಕಾಕಡೆ ಉಂಡು. ಇನ್ನೂ ಅದನ್ನು ಬೈಂದಂಡು ಈ ಒಪ್ಪಂತ ಈ ಟೂರ್ನಮೆಂಟನ್ನು ತುಂಬ ಚಾಯೋಡೆ ஒரு ಮಾದರಿ ಆಯ್ತು ಇಲ್ಲಿ ನಡ್ತೋಕೆ ತಂಗಡೆಲ್ಲ ಸಹಾಯ ಸಹಕಾರ ಬೋಂಡು ಕೇಟಂಡು. ಈ ಟೂರ್ನಮೆಂಟ್ಗೆ ಸಾಧಾರಣ ನಂಗಡ ಒಕ್ಕತಿಂಜೆ ಒಕ್ಕಕಾರ ಎಲ್ಲ ಕೂಡಿತ್ತು ನಡ್ತೋಂಡು ಅವ್ರು ತೀರ್ಮಾನ ಎಡ್ತಂಡಿತ್ತು, ಸ್ಪಾನ್ಸರ್ಶಿಪ್ ಒಂದು ಬಾಂಡ ಅಂದು. ಅದರ ಪಕ್ಕ ತೊಂದರೆ ಆಯಣಿಲ್ಲ. ಎಲ್ಲರೂ ನಂಗಡ ಇನಿಂಜಿ ಪೋನ ಸಾಮಾನ್ಯ ಮೂಡಿಯ ಐಗಳು ಸಹ ನಂಗ ಚಿರಿಯಪಂಡ ಒಕ್ಕತಿಂಜಿ ಪೋನ ಈಗ ಐಗಳು ಸಹ ತುಂಬ ಸಹಾಯ ತಂದರುಂಡು. ಎಲ್ಲಾಡ ಸಹಾಯತನ ಅಪೇಕ್ಷೆ ಮಾಡುವ. ನಿಂಗಡ ಸಹಾಯ ತನು ಮನ ಧನ ಎಲ್ಲತ್ತಲು ಚಾಯ್ ದಿಂಜಿತ್ ಈ ಟೂರ್ನಮೆಂಟ್ನ ನಂದೋಳೆ ஒரு ಎಕ್ಸಾಂಪ್ಲರಿ ಆಯ್ತು ಆಚಾ ನಡ್ತೊಂಡು ಈ ಸಂದರ್ಭದಲ್ಲಿ ನಿಂಗಡ ರಿಕ್ವೆಸ್ಟ್ ಮಾಡಿ.
ಈ ಸಂದರ್ಭ ಪುತ್ತಮನೆ ವಿದ್ಯಾ ಜಗದೀಶ್ ಅವರು ಚಿರಿಯಪಂಡ ಕುಟುಂಬಸ್ಥರು ಏರ್ಪಡಿಸಿರುವ ಕ್ರೀಡಾಕೂಟದ ಯಶಸ್ಸಿಗೆ ತಾವೇ ರಚಿಸಿದ ಶೀರ್ಷಿಕೆ ಗೀತೆಯನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭ ಚಿರಿಯಪಂಡ ಕುಟುಂಬದ ಉಪಾಧ್ಯಕ್ಷ ಚಿರಿಯಪಂಡ ಪಿ ನಾಣಯ್ಯ, ಕಾರ್ಯದರ್ಶಿ ಚಿರಿಯಪಂಡ ಎ ದೇವಯ್ಯ, ನಿರ್ದೇಶಕರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.
ಕೋಡಮಲರ ಪರಂಬಲಿತ್ತು ಕಳಿನಮ್ಮರ ಗೌಜಿ ಕಂಡು ಕೊಡಗು ಜನಕ್ಕೆ ಎಲ್ಲ ನಮ್ಮೆಯೋ. ಕಿರಿಯಪ್ಪಂಡ ಒಕ್ಕಾಯಿತ್ತು ಒಕ್ಕಳೆಲ್ಲ ಕೂಟಿ ನಿಂತು ಓಲು ಕೋಲು ಸೋಕೋಲ್ ಗಳಿರ ಗೌಜಿಯೋ.